Bharat Ratna doctor B R Ambedkar ಭವನ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಇವತ್ತು ನಮ್ಮ ತಾಲೂಕಿನಲ್ಲಿ ಬಹುದಿನಗಳಿಂದ ಬೇಡಿಕೆ ಇರತಕ್ಕಂಥದ್ದು. ಅದು ಇವತ್ತು ಕಾಲ ಕೂಡಿ ಬಂದೈತಿ. ಆ ಭಾಗ್ಯವನ್ನು ನಾವು ಉದ್ಘಾಟನೆ ಮಾಡ್ಕೊಳ್ತಕ್ಕಂಥದ್ದು. ಅಂಬೇಡ್ಕರ್ ಭವನ ಬಹಳ ದಿನಗಳಿಂದ ಹಟ್ಟಿ ಮತ್ತು ಲಿಂಗಸುಗೂರು, ಮುದುಗಲ್ಲು ಮೂರೂ ಭಾಗಕ್ಕೂ ನಾವು ಬೇಡಿಕೆಗಳನ್ನು ಕೊಡ್ತಾ ಬರ್ತಿದ್ರು. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತ ಇರ್ತಿದ್ವಿ, ಅದು ಕೂಡಿ ಬರಲಿಲ್ಲ. ಅದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅವತ್ತು ಮಂಜೂರಾತಿಯಾಗಿ ಇವತ್ತು ಅದನ್ನು ಪೂರ್ಣಗೊಂಡು ಇವತ್ತು ಅದು ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಕೂಡಿ ಬಂದಿದೆ. ಬಹುಶಃ ನನಗನ್ನಿಸ್ತಾ ಇದೆ, ಇನ್ನೂ ಇದಕ್ಕೆ ಇದೇ ರೀತಿ ಕಟ್ಟಡಗಳನ್ನು ಇನ್ನೂ ನಮ್ಮ ತಾಲೂಕಿನಲ್ಲಿ ಇನ್ನೂ ಎರಡು ಪಟ್ಟಣಗಳಲ್ಲಿ ಕೂಡ ಆಗಬೇಕು. ಹಟ್ಟಿಯಲ್ಲಿ ಆಗಬೇಕು, ಮುದುಗಲ್ ಭಾಗದಲ್ಲಿ ಕೂಡ ಆಗಬೇಕು. ಯಾಕಾಗಬೇಕಂದ್ರೆ ಇದು ಒಂದು ಸಮಾಜಕ್ಕೆ ಒಂದು ಇದಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಕೊಟ್ಟಂಥ ಸಂವಿಧಾನ ಇಡೀ ದೇಶಕ್ಕೆ ಅತ್ಯಂತ ಅದ್ಭುತವಾದಂಥ ಕೊಡುಗೆ. ಅದನ್ನು ನಾವೆಂದೂ ಮರಿತಕ್ಕಂಥದ್ದಲ್ಲ. ಆ ಸಂವಿಧಾನದ ಅಡಿಗಳ ಅಡಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಮತ್ತು ರಾಷ್ಟ್ರ ಸರ್ಕಾರ, ರಾಷ್ಟ್ರೀಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಕೂಡ ಆ ಸಂವಿಧಾನ ಅಡಿಯಲ್ಲಿನೇ ಇವತ್ತು ಆಡಳಿತವನ್ನು ಮಾಡ್ತಕ್ಕಂಥದ್ದು. ನಾವು ಇದನ್ನು ಅದರ ಉಪಯೋಗ ತಗೋಬೇಕಾಗಿದೆ. ಇನ್ನೂ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ನಾವು ಅದರಲ್ಲಿ ನಮ್ಮ ನಮ್ಮಲ್ಲೇ ಇನ್ನೂ ಅನೇಕ ಗುಂಪುಗಾರಿಕೆಗಳನ್ನು ಮಾಡಿಕೊಂಡು ಇನ್ನು ಸರ್ಕಾರದ ಸವಲತ್ತುಗಳನ್ನು ತಗೊಳ್ಳೋಕೆ ನಮಗಿನ್ನೂ ಹಿನ್ನಡೆ ಆಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ. ಇದು ನಾವೆಲ್ಲರೂ ಒಪ್ಕೊಳ್ತಕ್ಕಂಥದ್ದು, ಒಪ್ಕೋಬೇಕಾಗತ್ತೆ. ಯಾಕಂದರೆ ಒಂದೇ ವೇದಿಕೆಯಿಂದ ಎಲ್ಲರೂ ಧ್ವನಿಗೂಡಿಸಿದಾಗ ಸಿಗಬೇಕಾದ ಸವಲತ್ತುಗಳು ಅದು ನಮ್ಮ ಹಕ್ಕು, ನಮ್ಮ ಹಕ್ಕು. ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಅದು ನಮ್ಮ ಹಕ್ಕನ್ನು ನಾವು ತಗೋಬೇಕಂದ್ರೆ ಇರ್ತಕ್ಕಂಥ ನಾವೆಲ್ಲರೂ ಒಂದು ವೇದಿಕೆಯಿಂದ ಧ್ವನಿಗೂಡಿಸಿದಾಗ ಮಾತ್ರ ಅದಕ್ಕೆ ಶಕ್ತಿನೂ ಸಿಗುತ್ತೆ, ಸವಲತ್ತುಗಳು ಸಿಗುತ್ತೆ. ಇದನ್ನ ಉಪಯೋಗ ಪಡ್ಕೊಳ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಮುಂದಾಗಬೇಕು. ಇದನ್ನು ನಾವು ಏನೇ ಒಬ್ಬರೇ ಮಾಡಿದರು, ಒಬ್ಬರು ಶಾಸಕರು ಮಾಡಿದರು, ಒಬ್ಬರು ಸಚಿವರು ಮಾಡಿದ್ರು ಅಂತಲ್ಲ, ಯಾರೇ ಮಾಡಿದ್ರು ಕೂಡ ನಾವು ಸರ್ಕಾರ ಅನುದಾನದ ಅಡಿಯಲ್ಲೇ ಕೆಲಸ ಮಾಡಬೇಕು. ನಾವು ಮನೆಯಿಂದ ಯಾವ ಕೆಲಸ ಮಾಡೋಕ್ಕಾಗಲ್ಲ, ಮನೆಯಿಂದ ದುಡ್ಡು ಹಾಕೋಕ್ಕಾಗಲ್ಲ. ಒಂದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಒಬ್ಬ ದಲಿತನಾಗಿ ನಾನೊಬ್ಬ ದಲಿತನಾಗಿ ಈ ಮೀಸಲು ಕ್ಷೇತ್ರದ ಶಾಸಕನಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇಲ್ಲಿವರೆಗೂ ಏನು ಸಂಘಟನೆಗಾರರು ಬಂದು ನನ್ನಲ್ಲಿ ಬೇಡಿಕೆ ಇಟ್ಟಿದ್ದಾರೆ, ಈ ಮೂರನೇ ಬಾರಿ ಎಂ ಎಲ್ ಎ ಆಗಿದ್ದೀನಿ, ಒಬ್ರು ಹೇಳಿ ನಾವು ಬಂದಿದ್ದೀವ್ರಿ ನಿಮ್ಮ ಆಫೀಸಿಗೆ, ನಮ್ಗೆ ಗೌರವ ಕೊಡಲಿಲ್ಲ, ನಾವು ಹೇಳಿದ ಕೆಲಸ ನೀವು ಮಾಡಿಲ್ಲ ಅಂತ ಯಾರಾದ್ರೂ ಇದ್ರೆ ಇವತ್ತು ಹೇಳ್ರಿ, ನನ್ನ ಕೈ ಎತ್ತಿ ಒಬ್ರು ಹೇಳ್ರಪ್ಪ ನೋಡೋ, ಹೇಳಿ ಏನು ಬೇಡಿಕೆ ಇಟ್ಟಿದ್ರಿ, ನಾವು ಏನು ಕೊಡಲಿಲ್ಲ ನಿಮ್ಗೆ.
ಆ ಕೊಡ್ತೀವಿ, ಹೇಳ್ದಾಗನೇ ಕೊಡ್ತಾರೆ ಅಂತ ತಿಳ್ಕೋಬೇಡ. ಅವತ್ತಿನ ದಿವಸ ಬಹಳಷ್ಟು ಜನ ಬಂದಿದ್ರು ನನ್ನ ಹತ್ರ, ಮನವಿ ಮಾಡಿಕೊಂಡಿದ್ದಾರೆ ಮನವಿ ಮಾಡಿಕೊಂಡಿದ್ದಾರೆ. ಗಂಗಾ ಕಲ್ಯಾಣ ಇರಬಹುದು, ಸವಲತ್ತುಗಳು, ಸಾಲ ಸಾಲ ಮೀಸಲಾತಿಗಳಿರ್ಬೋದು, ಏನೇನು ಕೇಳಿ ಇವತ್ತು ಬಂದು ಕೇಳಿದ್ದನ್ನ ಅದಕ್ಕೆ ಮನ್ನಣೆ ಕೊಟ್ಟು ಪ್ರತಿ ಸಲ ಕೇಳಿ ಸತಿಗೊಮ್ಮೆ ನಾವು ಗೌರವ ಕೊಟ್ಟು ಕೊಟ್ಟಿದ್ದೀವಿ. ಅವ್ರು ಏನೇನು ಲಿಸ್ಟ್ ಕೊಟ್ಟಾರ ಅವ್ರಿಗೆ ಕೊಟ್ಟಿದ್ದೀನಿ, ಅದ್ರೇನು ತಲೆ ಕೆಡಿಸ್ಕೊಳ್ಕೋಬಾರ್ದು, ಅವ್ರು ಕೇಳಿದಂಥವ್ರಿಗೆ ಕೊಟ್ಟಿದ್ದೀನಿ. ಆದ್ರೆ ನೀವು ಇಟ್ಟಂತ ಬೇಡಿಕೆಗಳನ್ನ ಸ್ಪಂದಿಸಿ ಗೌರವದಿಂದ ಕೊಟ್ಟಿರ್ತಕ್ಕಂಥದ್ದು ನನಗೂ ನೆನಪಿದೆ, ಕೊಟ್ಟಿದ್ದೀನಿ, ಈಗಲೂ ಕೊಡ್ತೀನಿ. ಮುಂದಿನ ಯಾರು ಬಂದು ಕೇಳ್ತೀರಿ ಅದು ಖಂಡಿತವಾಗಿ ಕೊಡ್ತೀನಿ. ಯಾವ ಕಾರಣಕ್ಕೂ ನಿಮಗೆ ಅನ್ಯಾಯ ಮಾಡಕ್ ಬಿಡಲ್ಲ. ಇದು ನೀವು ಅದೇನು ತಪ್ಪು ಭಾವನೆ ಇದ್ರೆ ನಿಮ್ಮ ಕಡೆಯಲ್ಲಿ ತೆಗೆದಾಕ, ಆದ್ರೆ ಕೇಳಬೇಕು. ಕೂಸು ಅಳುವಾಗ ಹತ್ತಕ್ಕೆ ತಾನೇ ತಾಯಿ ಗೊತ್ತಾಗೋದು ನನ್ನ ಮಗ ಹಸ್ಕೊಂಡದ ಹಾಲು ಕುಡಿಸ್ಬೇಕಂತ. ನೀವೇನಾದ್ರೂ ಬೇಡಿಕೆಗಳು ತಂದು ನನ್ನ ಮುಂದೆ ಇಟ್ಟರೆ ಖಂಡಿತವಾಗಿ ಅದು ನಾನು ನನ್ನಿಂದ ಏನು ಸಾಧ್ಯ ಒಬ್ಬ ಶಾಸಕನಾಗಿ ಅದು ಕೊಡ್ತಕ್ಕಂಥ ಕೆಲಸನ ಖಂಡಿತವಾಗಿ ಮಾಡ್ತೇನೆ. ಇವತ್ತೇನು ಬೇಡಿಕೆ ಇಟ್ಟಿದ್ದೀರಿ, ಇಲ್ಲಿ ಕಂಪೌಂಡರ್ ಆಗ್ಬೇಕಾಗಿದೆ, ಇಲ್ಲಿ ಅನೇಕ ಇನ್ನೂ ಮೂಲಭೂತ ಸೌಕರ್ಯಗಳಾಗಬೇಕಾಗಿದೆ, ನೂರಕ್ಕೂ ನೂರಷ್ಟು ಸ್ಪಂದನೆ ಮಾಡ್ತೀನಿ. ಸಚಿವರು ಕೂಡ ಎದುರಿಗೆ ಹೇಳ್ತೀನಿ, ಸಚಿವರ ಬಳಿ ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿದಾರ, K K R D B fund ಬರುತ್ತೆ, ಆ ಫಂಡಿನಲ್ಲಿ ಏನಾದರೂ ಕೊಡಕ್ಕೆ ಅವಕಾಶಗಳಿದ್ರೆ ಸಚಿವರಲ್ಲಿಯೂ ಮನವಿ ಮಾಡ್ಕೊಂತೀನಿ. ನಾನು ನನ್ನಿಂದ ಏನು ಸಾಧ್ಯ ಆಗ್ಬೇಕು, ನನಗೂ ಅನುದಾನ ಬರ್ತದೆ. ನಾವು ಇನ್ನೂ ಇದಕ್ಕೆ ಐವತ್ತು ಲಕ್ಷ ರೂಪಾಯಿ ಸೇವನೆ ಬರೀ ಓನ್ಲಿ ಮೀಸಲಾತಾಗಿ ಈ ಒಂದು ಮೂಲಭೂತ ಸೌಕರ್ಯವನ್ನು ಮಾಡ್ತಕ್ಕಂಥ ಕೆಲಸ ನಾವು ಖಂಡಿತವಾಗಿ ಮಾಡ್ತೀವಿ. ಇವತ್ತು ನಮ್ಮ ಗಮನಕ್ಕೆ ತಂದಿರಿ, ಇದು ನಾವು ಮಾಡ್ತೀವಿ. ಇದಲ್ಲದೆ ಇನ್ನೂ ನಿಮ್ಗೆ ಹೇಳ್ತೀನಿ, ಇವತ್ತೆಲ್ಲರಿಗೂ ಮುದುಗಲ್ಲು ಮತ್ತು ಹಟ್ಟಿಪಟ್ಟಣ ಕೂಡ ಅಲ್ಲಿ ಕೂಡ ಹೊಸದಾಗಿ ಇಂಥ ಭವನವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ನಾವು ಪ್ರಯತ್ನ ಮಾಡಬೇಕು. ಖಂಡಿತವಾಗಿ ನಾವು ಮಾಡ್ತೀವಿ. ಒಬ್ಬರ ಶಾಸಕರಾಗಿ ಅನುದಾನವನ್ನು ಸರ್ಕಾರದಿಂದ ತರ್ತೀವಿ, ಖಂಡಿತವಾಗಿ ಅಲ್ಲಿಗೂ ಕೂಡ ಒಂದೊಂದು ಭವನ ಕಟ್ಟುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಮಾಡೋಣ ಸ್ವಾಮಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಾದರೂ ಸಂವಿಧಾನ ಕೊಡದೆ ಹೋಗಿದ್ರೆ, ಅವ್ರು ಏನಾದರೂ ನಮಗೆ ಮಾರ್ಗದರ್ಶನ ಕೊಡದೆ ಹೋಗಿದ್ರೆ ಇವತ್ತು ನಾವು ಇಲ್ಲಿ ಶಾಸಕರಾಗಿರ್ತಿರ್ಲಿಲ್ಲ, ನಾವು ನೀವು ಕುಂತು ಇಷ್ಟು ಚಂದ ಮಾತನಾಡ್ತಿರ್ಲಿಲ್ಲ, ಭಾಷಣನೂ ಮಾಡೋಕ್ಕಾಗ್ತಿರ್ಲಿಲ್ಲ, ನೀವು ಕೇಳೋಕ್ಕೂ ಆಗ್ತಿರ್ಲಿಲ್ಲ. ಮಹಾನುಭಾವರು, ಮಹಾನ್ ದೇವರು, ದೇವಮಾನವರು ಇವತ್ತು ನಮ್ಗೆ ಕೊಟ್ಟು ಹೋಗಿದ್ದಾರೆ ಅವಕಾಶವನ್ನ, ಅದನ್ನು ಉಪಯೋಗ ಪಡಿಸ್ಕೊಳ್ಳೋಣ ಎಲ್ಲ ಒಗ್ಗಟ್ಟಾಗಿ. ಇದರಲ್ಲಿ ತಾರತಮ್ಯಗಳು ಬೇಡ. ನಮ್ಮಲ್ಲಿ ತಾರತಮ್ಯಗಳು ಏನಿದ್ರೆ ನಮ್ಮ ಮನೆಯಲ್ಲಿರಲಿ, ನಮ್ಮ ನಮ್ಮ ಸಂಘಟನೆಗಳು ಸಪ್ರೇಟ್ ಆಗಿರಲಿ. ಆದ್ರೆ ಇಂಥ ವೇದಿಕೆ ಮುಖಾಂತರ ನಮ್ಮ ಅಭಿವೃದ್ಧಿಗಳು ಬಂದಾಗ, ಸರ್ಕಾರದ ಸವಲತ್ತುಗಳು ಪಡ್ಕೊಳ್ಳುವಾಗ ಇದರಲ್ಲಿ ಯಾವ ತಾರತಮ್ಯಗಳು ಬೇಡ. ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ, ದಯಮಾಡಿ ನಾವೆಲ್ಲರೂ ಸೇರಿ ಸರ್ಕಾರದಿಂದ ಸಿಗತಕ್ಕಂಥ ಸವಲತ್ತುಗಳನ್ನು ಪಡ್ಕೊಳ್ತಕ್ಕಂಥದ್ದು ನಾವೆಲ್ಲರೂ ಮುಂದಾಗೋಣ. ಖಂಡಿತ ಈ ಕ್ಷೇತ್ರದ ಶಾಸಕನಾಗಿ ಯಾವತ್ತೂ ನಿಮ್ಮ ಜೊತೆಯಲ್ಲಿರ್ತೀನಿ. ನೀವು ಏನು ನಿಮ್ಮ ಆಶೆ ಈಡೇರಬೇಕಾಗಿದೆ, ಖಂಡಿತವಾಗಿ ನಿಮ್ಮ ಜೊತೆಯಲ್ಲಿದ್ದು ನಾನು ಒಬ್ಬ ಸಂಘಟಕನಾಗಿ ನಿಮ್ಮಲ್ಲಿ ಕೆಲಸ ಮಾಡಕ್ಕೆ ನಾನು ಸಿದ್ಧನಾಗಿದ್ದೀನಿ. ಏನೇ ವಿಷಯ ಇದ್ರೂ ನಾವು ಮಾಡಕ್ಕೆ ಸಿದ್ಧನಾಗಿರ್ತೀನಿ ಅಂತ ಮಾತನ್ನು ಹೇಳಿ, ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತೇನು ಸಮಾಜದ ಬಂಧುಗಳು ಅಷ್ಟೇ ಅಲ್ಲ, ಎಲ್ಲಾ ಸಮಾಜದ ಬಂಧುಗಳು ಇವತ್ತಿಲ್ಲಿ ಕೂಡಿರಿ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹೆಚ್ಚಿನ ಸವಾಲ ಅನುದಾನವನ್ನು ತಂದು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮದು ಸಹಾಯ ಸಹಕಾರ ಸಲಹೆ, ನಿಮ್ಮ ಒಂದು ಸಹಕಾರ ಸದಾ ಇರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.